ಬಂದ್ ಹೋಗ.
ಗಂಡ ಅಂದ್ರೆ ಏನ್ ತಿಳಿದೀನಿ? ಹಾ.
ಮನಿಗ್ ಬಂದಾರ ಬಾ, ನಿನ್ ಕಾಲ ಮುರಿತಾರ.
ಪತಿಯೇ ಪರದೈವ ಅಂತಾರ. ನೀ ನೋಡ್ರ ನನ್ ದೆವ್ವ ಕಂಡಂಗ ಕಾಂತಿ. ಮನಿಗೆ ಬರ್ದಳ ನಾ ಏನ್? ಹಾ, ಗಂಡ ಅಂದ್ರೆ ಏನು ಅನ್ನೋದು ಅವಾಗ ಗೊತ್ತಾಕತ್ ನಿನಗ. ಹ್ಞೂ.
ಕತ್ತೆ ಎಂದಾದರೂ ನಿನ್ನನ್ನು ಒದ್ದರೆ ಮರಳಿ ನೀನು ಅದಕ್ಕೆ ಒದೆಯದಿರು. ಕತ್ತೆಯ ಒದೆಯನ್ನು ಹಿಂದಿರುಗಿಸಿದರೆ ನೋವಿನ ಬಹುಪಾಲು ನಿನಗೆ. GS ಶಿವರುದ್ರಪ್ಪನವರ ನುಡಿ ಮತ್ತು ಏನು ಇಂದಿಗೂ ಕೂಡ ಆದರ್ಶವಾಗಿರ್ತಕ್ಕಂಥದ್ದು. ನಮ್ಮ ಸಾಹಿತಿಗಳು ನೀಡಿರ್ತಕ್ಕಂಥ ಈ ಸಾಹಿತ್ಯ ಶ್ರೀಮಂತಿಕೆ ಈ ನಾಡನ್ನ ಶ್ರೀಮಂತ ಮಾಡಿರ್ತಕ್ಕಂಥದ್ದು.
ನಾವು ಯಾರ ಮದುವೆ ಹಾಕಿರಿಕಿನ? ನಾವು ಹಾಡಿ 1 ರೂಪಾಯಿ ವರದಕ್ಷಿಣೆ ತಗೊಂಡಿಲ್ಲ. ಹಾ, ಏನು ಅವನ? ಅಯ್ಯೋ, ಟಾವೆಲ ಏನ್ ಕಾಟ ಕೊಡ್ತಾಳ ಯಪ್ಪ. ಟಾವೆಲ್ನು ಬಾಟ್ ಬಿಟ್ಟು ಬಾನ್ಯ. ಇನ್ ಹಿಂಗ ಎಲ್ಲಾರೆ ಹೋಗುದ್ ನಾ ಏನ್? ಹ.
ಕಪ್ಪೆಯೊಳಗುಟ್ಟೊಡೆಯಳು ಮೌನವೇ ಲೇಸೆಂದಿತು ಪಿಕೋನ ಬಕವು. ವಾ ವಾ.
ಅವ್ನು ಯಾರೇ ಮದುವೆ ಹಾಕಿರೋ ಈಕಿನ? ಹಾ, ಕ್ಷಮಾ ಮಾಡ್ರಿ ಕವಿಗಳ, ಕ್ಷಮಾ ಮಾಡ್ರಿ.
ಏನಿದೆಯಲ್ಲ? ಏ ಕಲ್ಯ, ಏನ್ ಹಿಂಗ್ಯಾಕ್ ಬರತ್ತಿದೋ ಕಬರ್ಗೆಟ್ಟ ಹೊಸನಾಗಿ ಇಟ್ಟನ ಬೆನ್ನದಿತ್ತೇನ?
ಹುಸನೆ ಅಲ್ರಿ ಕವಿಗಳ, ದುರ್ಗೋಬೇನತ್ಯಾರಿ.
ಏನ ದುರ್ಗವ್ವ?
ಹ್ಞೂ ರೀ.
ಯಾರು?
ಆಕಿನ ನನ್ ಏನ್ರಿ.
ಏನು ಹೆಂಡತಿಗೆ ಹಂಗೆಲ್ಲ ಅನಬಾರ್ದು. ಹೆಂಡ್ತಿ ಮನಿ ಮಹಾಲಕ್ಷ್ಮಿ ಇದ್ದಂಗ.
ಎಲ್ ಬಿಡ್ರಿ, ಮನಿಗ್ ಹೋದ್ರ ಸಾಕ ನಾವ್ ಸಿರ್ ಬುರತ್ ಮೈ ಮೇಲೆ ಬೋತಾರಿ. ಆ ಹಾವನ್ ಕಂಡ್ರೆ ಮುಂಗ್ಲ್ ಹೆಂಗ್ ಮಾಡತ್ರಲ್ಲ ಹಂಗ್ ಮಾಡ್ತಾರ ಯಾಕೆ? ನಿಮ್ಗೆ ಹೆಂಗ್ ಗೊತ್ತೈತ್ರಿ?
ಅಲ್ಲೋ, ಸಮಾಧಾನಲೆ ಹೋಗ್ಬೇಕು. ನೀ ಎಟ್ ಸಿಟ್ಗೆಟ್ಲೆ ಹೋದ್ರೆ ಹೆಂಗಿನ?
ನೋಡ್ರಿ, ಸಮಾಧಾನ ಐತ್ರಿ.
ಹೆಂಡತಿ ಬಗ್ಗೆ ಹಂಗೆಲ್ಲ ಕೆಟ್ಟ ಮನೋಭಾವನೆ ಇಟ್ಕೋಬಾರ್ದು. ಬೇಂದ್ರೆ ಅವರು ಒಂದ್ ಮಾತು ಹೇಳ್ಯಾರ, ಗೊತ್ತೈತೆ ನಿನಗ? ನಾನು ಬಡವಿ ಆತ ಬಡವ, ಒಳವೇ ನಮ್ಮ ಬದುಕು, ಬಳಸಿಕೊಂಡೆ ಅದನ್ನೇ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ. ನೋಡು, ಅವರೇ ಇಂಥ ಜೀವನದ ಸಾಮರಸ್ಯದೊಳಗ ಚಂದಂಗಿದ್ರ ಅಂದ್ ಬಳಕ ಅದನ್ನ ತಿಳ್ಕೊಂಡ ಚಂದಂಗಿರ್ಬೇಕು ಕಲ್ಯಾ.
ಅಲ್ರಿ ಕವಿಗಳ, ದರಾ ಬೇಂದ್ರೆ ಅವ್ರಿಗೆ ನನ್ನಂತ ಹಿಂದ್ ಸಿಗುದಿತ್ರಿ. ಅವಾಗ ಗೊತ್ತಾಕಿತ್ತ ಅವ್ರಿಗೆ ಹೆಂಗ ಕವನ ಬರಿಬೇಕ ಅನ್ನೋದು. ಸುಮ್ನ ಬರ್ದಾರ ಚಲೋನ ಹಿಂದ್ ಸಿಕ್ಕಾರತ್ತೆ. ನಿಮ್ಗೆ ಏನ್ ಗೊತ್ತೇನ್ರಿ ಅದ್ರ ಬದಲ?
ಕಲ್ಯಾ, ದರಾ ಬೇಂದ್ರೆ ಅವ್ರಿಗೆ ಏನು ಕಷ್ಟ ನಷ್ಟಗಳು ಇದ್ದಿದ್ದಿಲ್ಲ ಏನ? ಅವ್ರಿಗೂ ಸಾಕಷ್ಟು ತೊಂದರೆಗಳು ಇದ್ರು. ಅವು ಇದ್ರು ಸಹಿತ ಜೀವನದ ರೀತಿಗೆಡ್ಲಾರ್ದ ಆನಂದಮಯ ಜೀವನವನ್ನ, ಶ್ರೀಮಂತಿಕೆಯ ಜೀವನವನ್ನ ಅನುಭವಿಸಿದಂಥವ್ರು.
ಅಲ್ಲೋ, ಮನ್ಯಾಗ ಹೆಣ್ಮಕ್ಳನ್ನ ದುಡ್ಯಾಕ ಹಸ್ತಿ, ಇಲ್ಲ ಹೋಟೆಲ್ ಮುಂದ್ ಬಂದ ಕುಂಡಿರ್ತಿ, ಯಾರ್ದಾರೆ ಚಾ ಕೊಡೋದು, ಯಾರ್ದಾರೆ ಎಲೆ ತಿಂದ, ಯಾರು ಕೊಡಿಸ್ತಾರೋ ತಿನ್ನಿಸ್ತಾರೋ ಅವ್ರಿಗೆ ಜೈ ಅನ್ಕೋತ ಹೊಕ್ಕಿ. ಮತ್ ಮನ್ಯಾಗ ಹೆಣ್ಮಕ್ಳಿಗೆಲ್ಲ ಹಂಗ ದುರ್ಸಾಕತ್ತಾರ, ಅವ್ರಿಗೆ ಸಿಟ್ಲ ಬರ್ಲಾರ್ದ ಬಿಡ್ತತೇನ?
ಹಗರ್ ತಿಳಿಬ್ಯಾಡ್ರಿ ಕವಿಗಳ. ನಾನು ನೀವು ಹಂಗ ತಿಳಿದಾರಿ, ನನ್ ಹೆಂಡತಿನೂ ಹಂಗ ತೆಗ್ದ. ಹಾ, ಗೊತ್ತೇನ್ರಿ ನಿಮ್ಗೆ? ಏನ್ರಿ, ಎಲ್ಲಾರು ನನಗ ಅದನ್ನ ಚುಚ್ಚ್ ಚುಚ್ಚ್ ಮಾತಾಡ್ತಾರ. ವಿಧಾನಸೌಧ ತಕ ಐತ್ರಿ ನಂದು.
ಏನೈತಪಾ?
ವರ್ಚಸ್ರಿ. ಈ ಸಲ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂದಿರ್ತೇನ್ರಿ, ಗೆದ್ದ ಬರ್ತೇನ್ರಿ. ಅವಾಗ ತೋರಿಸ್ತೇನೆ ನಿನಗ, ನಮ್ ಹೆಂಡತಿಗೆ, ಎಲ್ಲಾ ಊರ್ನವ್ರಿಗೆ ತೋರಿಸ್ತಾನ ಏನ್ ಅನ್ನೋದು. ಹಾ, ಎಲ್ಲಾರು ಬಾ ಮಾತಾಡತ್ತೀರಿ, ಕಟ್ಟಿ ಮ್ಯಾಗ ಕುಂಡಿರ್ತಾನ, ಕಟ್ಟಿ ಮ್ಯಾಗ ಕುಂಡಿರ್ತಾನ. ಸುಮ್ನೆ ಕುಂಡಿರ್ತಾನ ಅಲ್ಲಿ? ಅದ್ ಮುಂದಿನ ಪ್ಲಾನ್ ಇರ್ತೈತ್ರಿ ಕುಂಡ್ರಬೇಕಾರ.
ಕಲ್ಲಪ್ಪ, ಅದಿನ ಮುಂದ್ ಯಾವಾಗ ನೀ ಅಧಿಕಾರಿ ಆಗ್ತೀಯೋ, ಯಾವಾಗ ಆರಿಸಿ ಬರ್ತೀಯೋ, ಅದ ಹಬ್ ಮುಂದಿರ್ತ ಗುಬ್ಬಿ ಒದರಿ ಒದರಿ ಗಟ್ಲ ಹರ್ಕೋತತ. ನೀ ಈಗ ಚಾಲೂ ಮಾಡಿದಿಲ್ಲ, ಅದಿನ್ನ ಮುಂದ ಯಾವಾಗ ಏಕಿರ್ಲಿ ಇರ್ಲಿ. ಅದ ಕೂತುಂಡ್ರ ಕುಡಿಕಿ ಹೊನ್ನನು ಸಾಲಂಗಿಲ್ಲತ್ತ. ಅಂತದ್ರಾಗ ನೀ ತಿರ್ಗಾಡ್ಕೋತ ಹೊಂಟ ಅಂದ್ರ ಮನಿ ಹೆಂಗ್ ನಡಿಬೇಕು? ನೀ ಚಂದಂಗೆ ಉದ್ಯೋಗ ಮಾಡ, ಆಮ್ಯಾಲ ನೋಡೋನು ನೀನ್ ಹೆಂಡತಿ ಇರ್ತಾಳನ. ಬೇಂದ್ರೆ ಅವ್ರು ಹೇಳಿದ್ದು ಇದ, ಬಸವಣ್ಣವ್ರು ಹೇಳಿದ್ದು ಇದ. ಮೊದಲ ನೀನು ಉದ್ಯೋಗ ಮಾಡಿ ಚಂದಂಗೆ, ಆಮ್ಯಾಲ ಅದ್ ಹೆಂಗ್ ಸುದ್ದಾಗೋದಿಲ್ಲ ನಾ ನೋಡ್ತೇನೆ.
ಆದ್ರಿ ಕವಿಗಳ, ನೀವ್ ಹೇಳಿ ನಾ ಸುದ್ದ ಹಾಕಣ್ರಿ. ಹಾ, ಆಮ್ಯಾಲ ಎಲ್ಲಾರು ಜನಾನು ಹಂಗ ಮಾತಾಡಕತ್ರು, ನನ್ ಹೆಂಡತಿನೂ ಹಂಗ ಮಾಡಕತ್ತದ್ರ ಅವಾಗ ನೋಡ್ಕೋತೇನ್ರಿ ನಿಮ್ನೆಲ್ಲಾನ.
ಇಲ್ಲಪ್ಪ, ಆತು, ಇದಟ್ ಮಾಡ್ಕೋತ ಹೋಗ್ನಿ, ಆಮ್ಯಾಲ ಚಲೋ ಆಗ್ಲಿಲ್ಲ ಅಂದ್ರೆ ನೋಡೋನು.
ಆಯ್ತ್ರಿ ಸರ್, ಆಯ್ತ್ರಿ ಸರ್. ಸರ್ ಬರತ್ತಾರ್ಲೆ.
ಹಾ, ಹಾ, ಹಾ.
ನಮಸ್ಕಾರ, ನಮಸ್ಕಾರ ರೀ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ, ಬರ್ರಿ ಸರ.
ನಮಸ್ಕಾರ.
ಮತ್ತೇನ್ ಸರ, ಸಾಲಿ ಬಿಡೋ ಟೈಮ್ ಅಲ್ಲ, ನೀವು ಒಳ್ಳೆ ಜಲ್ದಿ ಬಂದರಿ.
ಏ, ಹಂಗೇನಿಲ್ರಿ. ನಾಳೆ ಆಗಸ್ಟ್ 15 ಅಲ್ರಿ, ಅದಕ್ಕ ಸಾಲಿ ಎಲ್ಲ ಸ್ವಚ್ಛ ಮಾಡಿ, ಆ ಹುಡುಗರು ತಗೊಂಡು ನೀರ್ ಹಾಕಿ ತೊಳೆದು, ಆಮೇಲೆ ಸುಣ್ಣದ ಲೈನ್ ಹಾಕಿ, ಒಂದ್ ಸ್ವಲ್ಪ ದೌಡ್ ದೌಡ್ ಮಾಡ್ಕಿಂದ ಹೊಂಟಿದ್ ನೋಡ್ರಿ. ಅದಕ್ಕೆ ಟೈಮ್ ಉಳಿತು, ಹೊಂಟಿದ್ವಿ ನೋಡ್ರಿ.
ಅಂತೂ ಸರ, ಈ ಸರ ಸ್ವಾತಂತ್ರ್ಯೋತ್ಸವ ಜೋರ್ ಮಾಡೋದ್ ಬಿಡ್ರಿ ಹಂಗಾರ.
ಏನ್ ಜೋರ್ರಿ? ಮೊನ್ನೆ ಹಾಫ್ ಡೇ ಶನಿವಾರ, ನಿನ್ನೆ ಸಂಡೇ ಸೂಟಿ ರೀ. ಇವತ್ತೊಂದ್ ದಿವ್ಸ ರಜೆ ಹಾಕಿದೇವಪ್ಪ ಅಂದ್ರ ನಾಳೆ ಒಂದ್ ದಿವ್ಸ ಆಗಿ 4 ದಿವ್ಸ ಎಲ್ಲೇ ಟೂರ್ ಹೋಗಲ ಬರ್ತಿತ್ರಿ. ಅದು ಬಿಟ್ಕಿರಿಂದ ಇದು ಒಂದ್ ಬಂದ್ ಕಿರಿಂದ ನಮಗ್ ಬಾಳ ಇದಾಗ್ಬಿಟ್ಟದ ನೋಡ್ರಿ.
ಏನ್ರಿ ಸರ, ನಮಗ ಸ್ವಾತಂತ್ರ್ಯ ಸಿಕ್ಕ 76 ವರ್ಷ ಆತ್ರಿ. ಸ್ವಾತಂತ್ರ್ಯ ಸಿಕ್ಕ ದಿನಾಚರಣೆನ ನಾವು ಬಾಳ ಒಳ್ಳೆ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತೇವು. ನೀವು ನೋಡ್ರ ಹಿಂಗ್ ಮಾತಾಡ್ತಿರಲ್ಲ.
ಏನ್ರಿ, ಅದ್ರಾಗ ಏನ್ ವಿಶೇಷ ಐತ್ರಿ? ಪ್ರತಿ ವರ್ಷ ನಾವು ಇದು ಸ್ವಾತಂತ್ರ್ಯ ಅಂತ ಆಚರಿಸ್ತೀವ್ರಿ, ಅದೇ ತರ ಇದು ಒಂದ್ ವರ್ಷ ಆಚರಿಸೋದ್ರಿ. ಇದ್ರಾಗ ಏನ್ ವಿಶೇಷ ಇಲ್ರಿ.
ಅಲ್ಲ, ನಾಳೆ ಏನೈತಿ ನೋಡಿ, ಬಾಳ ಬಂದ್ ಐತಿ ಹೇಳ್ತಾರು.
ಅಭಿಪ್ರಾಯ ಇಟ್ಕೋಬೇಕು.
ನಾವು ಅದು ಇವತ್ತು 5ಕ್ಕೆ ಬಂದತ್ತ.
ಸುಮ್ಮ ಹಂಗ ಬೇಜಾರಿಂದ ಅದೇನ್ ಇಲ್ರಿ.
ನಾವು ದರ ನೈಟಿ ತಗೊಂಡ್ ಆರಾಮ್ ಇರ್ತೀನಿ. ಇನ್ನು ನಾಳಿದು ಇವು ಇವತ್ತಿಂದು 5ಕ್ಕೆ ಬಂದ ಹೇಳ್ತಾರ ಮಾರ, ಇದಕ್ಕೆ ತೊಳಕ್ ಹೋಗ್ಬೇಕಲ್ಲ.
ಏ ಮಲ್ಲಪ್ಪ, ಏ ಮಲ್ಲಪ್ಪಣ್ಣ, ಏ ಬಾಯಿಲೆ, ಏ ಮಲ್ಲಪ್ಪ, ಬಾಯ್.
ಯಾದ್ರಿ ಕವಿಗಳು, ನಿಮ್ದೊಂದು ಬ್ಯಾರೆ, ನಮ್ದ ನಮ್ದು ತಿಳುವತ್ತಿಲ್ಲ. ಏನ್ರಿ ನಿಮ್ದ?
ಬಾಯಿಲೆ ಒಂದ್ 2 ನಿಮಿಷ.
ಯಪ್ಪ, ಇವ್ರೇನ್ ಹೇಳ್ತಾರ ಯಾಂಬರನ? ಯಾರ್ರಿ ಕವಿಗಳ?
ಏನ್ರಿ, ನಮ್ಮ ಸಂಕಟ 108 ಇರ್ತಾವ್ರಿ. ನಾಳೆ ಏನೋ ಐತೈತ್ರಿ ಅದ, ಹಿಂಗಾಗಿ ಬಾರ್ 55ಕ್ಕ ಬಂದ ಹೇಳ್ತಾರ್ರಿ. ಮತ್ತ ನಾಯ್ದು ಇವತ್ತಿಂದು ಮತ್ತ ವ್ಯವಸ್ಥೆ ಮಾಡ್ಬೇಕ್ರಲ್ಲ.
ಅಲ್ಪ ಮಲ್ಲಪ್ಪನ, ಸದಾಶಿವಗ ಅದೇ ಧ್ಯಾನ ಅಂತೇಳಿ ನೀ ಒಟ್ಟ ಯಾವಾಗ ನೋಡಿದ್ರ ಒಟ್ಟ 90 90 ಇದ್ರಾಗನೇ ಇರ್ತಿಲ್ಲ ಬರೀ.
ಅಲ್ರಿ ಕವಿಗಳ, ಅದ ಹಬ್ಬ ಬರ್ಲಿ, ಒಂದ್ ನಾಯಿ ಐತಿ ನೋಡ್ರಿ, ಅದು ಬರ್ಲಿ, ಮತ್ ಏನ್ ದನಿ ಆಗ್ಲಿ, ಫೈಟಿಂಗ್ ಬರಾಟ ಆಗ್ಲಿ, ಅದ್ ಏನಾದ್ರು ಒಟ್ಟು ನಮ್ ಬಾರ್ ಮ್ಯಾಕ ನೋಡ್ರಿ. ಅವ್ರಿಗೂ ಒಟ್ಟು ಬಾರ್ ಬಂದ್ ಮಾಡಾಕನ ಓಡಾಡ್ತಾರ. ಒಟ್ಟ ನಮಗ ಬಾರ್ ಬಂದ್ ಆಕೈತಾರ, ನಮ್ ಟೆನ್ಷನ್ ಹಿಡ್ಕೊತಾರ್ರಿ. ಬಾಳ ಟೆನ್ಷನ್ ರೀ ಅದ್ರ ಸಂಬಂಧ.
ಸರ್ಕಾರಕ್ಕ ಅದ್ರದ್ದೇ ಆದೊಂದು ಜವಾಬ್ದಾರಿ ಇರ್ತೈತಿ, ಕಾಯ್ದೆಗಳು ಇರ್ತಾವು, ಅದಕ್ಕಾಗಿ ಅವೆಲ್ಲ ಅದನ್ನ ಮಾಡ್ಬೇಕಾಕೈತಿಪ್ಪ.
ಅಲ್ರಿ ಕವಿಗಳ, ಸರ್ಕಾರ ಇರ್ತದ ನಮ್ಮ ಮ್ಯಾಲ್ರಿ, ಅಂತಾರ ನಮ್ ಬುಡ್ಕ ಬರ್ತಾರಲ್ರಿ, ಹ್ಯಾಂಗ್ರಿ ಅದ?
ಅಲ್ಪ ಮಲ್ಲಪ್ಪ, ಕುಡಿದ್ರ ದನಗಿ ಮಾಡ್ತಾರ, ತನಗಿ ಬಡದಾಟ ಆಗ್ತಾವ ಅಂತೇಳಿ ಅವನ್ನೆಲ್ಲ ಬಂದ್ ಮಾಡ್ಬೇಕಾಕತಿ.
ಅಲ್ಲೋ ಮಲ್ಯ, ನಾನ್ ನೋಡಿದಿಲ್ಲ ಕುಡ್ದು ಹೆಂಗ್ ಜಗಳ ಆಡ್ತಾರ ಎಲ್ಲ ಓಣ್ಯಾಗ.
ಏ ಕಲ್ಯ, ಅವ್ರು ಕುಡಿದು ನೋಡಿದ ಎಣ್ಣಿ, ಅವ್ರು ಕುಡಿದಿಲ್ಲ ಅವ್ರ, ಅವ್ರ ಹಂಗ ಹೇಳತ್ತಿರ ಅವ್ರ.
ಹಂಗಂದಿ?
ಹಾ, ಮತ್ತ ಏ ಅಂದ್ಬಿಟ್ಟಪ್ಪ, ಅವ್ರು ಯಾರಕ್ಕ ಅವ್ರು ಕುಡ್ದು ಯಾಡ್ತಾರ ಅವ್ರು? ಕುಡಕ್ರೆ ಅವ್ರು ಜಾಡಂಗಿಲ್ಲ, ಯಾರ ಎಲ್ಲ ಅವ್ರಿಗೆ ಆಡ್ತಾರ. ಏನ್ ಇದನ್ ತಿಳ್ಕೊನಿ, ನಮ್ಮ ಕುಡ್ಕರ ಬಗ್ಗೆ ಹಿಂಗ್ ಮಾತಾಡಕ್ ಹೋಗ್ಬೇಡ.
ಅಲ್ಲೋ ಆಮೇಲೆ ಹಂಗಲ್ಲಕ್ ಹೋಗ್ಬಾರ್ದು. ಅವೇನ್ ಮಾಡಿರ್ತಾರಲ್ಲ, ನಮ್ ಒಳ್ಳೇದಕ್ಕೆ ಮಾಡಿರ್ತಾರ ಅವೆಲ್ಲ, ಗೊತ್ತಾತು?
ಅಲ್ರಿ ಸರ, ನಮಗ ತೊಂದ್ರೆ ಬಾಳ ಆಕವ್ರಿ ಅವ.
ತೊಂದ್ರೆ ಆಗು ಸಮಾಜ್ಗೋಬೇಕಪ್ಪ.
ಏನೋ ಅಂದ್ರು ಅಲ್ಲರಿ, ನಮ್ಮ ತೊಂದ್ರೆ ಬಾಳ ಕಂಡ್ರ ಅವು.
ಅದೆಲ್ಲ ಇರ್ಲಿ ಬಿಡ್ರಿ. ನಾಳೆ ಸ್ವಾತಂತ್ರ್ಯ ದಿನಾಚರಣೆ ಐತಿ. ನಮ್ಮ ಏರಿಯಾದಾಗ ಇನ್ನೂವರೆಗೆ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಿಲ್ಲ. ಅದಕ್ಕ ನಾಳೆ ಎಲ್ಲಾರು ಕೂಡಿಸಿ ಸ್ವಾತಂತ್ರ್ಯ ದಿನೋತ್ಸವನ ಆಚರಣೆ ಮಾಡೋಣ ಎಲ್ಲಾರು ಕೂಡಿ.
ಅಲ್ರಿ ಕವಿಗಳ, ನಾ ಸ್ವಾತಂತ್ರ್ಯ ದಿನಾಚರಣೆ ಐತಿರಿ ನೋಡ್ರಿ, ನನಗ್ ಸ್ವತಂತ್ರನ ಸಿಕ್ಕಲ್ಲ. ಹೆಂಗಾರಿ ಮಾಡಿದ್ರಿ ನಾ ಸ್ವಾತಂತ್ರ್ಯ ದಿನಾಚರಣೆ? ನೀವ ಹೇಳ್ಬೇಕ್ರಿ ಇದ್ರ.
ಏ ಕಲ್ಯಾಣ, ನಿಮ್ ಸ್ವಾತಂತ್ರ್ಯ ಸಿಕ್ಕಿಲ್ಲನು? ನೀ ಭಾರತ ಹೌದಲ್ ನೀ?
ಅಲ್ರಿ ಸರ, ನಾ ಭಾರತದ ಬಗ್ಗೆ ಎಲ್ಲಿ ಹೇಳ್ತೇನ್ರಿ? ನನ್ನ ಮನ್ಯಾಗ ನಾನು ಸ್ವತಂತ್ರ ಸಿಕ್ಕಿಲ್ರಿ. ನೋಡ್ರಿ ಹೆಂಗಾರಿ ಬಂದನೆ ಈಗ. ಇದನ್ನ ನೋಡ್ರೆ ಗೊತ್ತಾಗ್ಬೇಕ್ರಿ ನಿಮಗ.
ಅಲ್ಲೋ ಕಲ್ಯ, ನಾವು ದೇಶದ ಬಗ್ಗೆ ಮಾತಾಡಕತ್ತಿದೇವು, ನೀನ ನಿನ್ನ ಮಿನ್ನಿ ಬಿಟ್ಟೆ ನೀನು ಹೊರಗೆ ಬಂದಿಲ್ಲನ.
ಆಯ್ತಾರ, ತಿಳಿತಿ ಈಗ ನಾವು.
ನಿಮ್
ಕವಿಗಳ, ನಮಗ್ ಯಾಕ್ ಬೇಕ್ರಿ ಅವು ಸಾವ್ಬರ್ರಿ? ಅವರೆಲ್ಲ ಮಾಡ್ಕೊತಾರ ಬಿಡ್ರಿ.
ಮಲ್ಯ, ಸ್ವಾತಂತ್ರ್ಯ ದಿನೋತ್ಸವದ ಬಗ್ಗೆ ಹಂಗ ಅಟ್ಟ ಹಗರ್ ತಿಳ್ಕೊಬೇಡ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಬೇಕಾರ ಅಟ್ಟ ಸಹಜವಾಗಿ ಸಿಕ್ಕಿಲ್ಲ.
ಬ್ರಿಟಿಷರು ತಕ್ಕಡಿ ಹಿಡ್ಕೊಂಡು ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದ್ರ. 200 ವರ್ಷ ಈ ದೇಶವನ್ನ ಆಳಿದ್ರ. ಈ ದೇಶವನ್ನ ಆಳಿ ಎಲ್ಲರನ್ನು ಗುಲಾಮಗಿರಿಗೆ ತಳ್ಳಿ ಗುಲಾಮರಂತೆ ನಡೆಸಿಕೊಂಡ್ರ. ಅವರ ಕಪಿಮುಷ್ಟಿಯಿಂದ ಈ ಭಾರತ ಮಾತೆಯನ್ನು ಬಿಡುಗಡೆ ಮಾಡ್ಬೇಕಾದ್ರ ಅನೇಕ ಜೀವಗಳ ಬಲಿದಾನ ಆಗೈತಿ. ಅವರ ತ್ಯಾಗ ಬಲಿದಾನದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕೈತಿ. ಆ ಸ್ವಾತಂತ್ರ್ಯ ಹೋರಾಟಗಾರರು ಯಾರು ಗೊತ್ತೈತೇನ? ಪ್ರಥಮ ಸ್ವಾತಂತ್ರ್ಯ ಹೋರಾಟ ಸಂಗ್ರಾಮದೊಳಗ ಮಂಗಳ ಪಾಂಡೆ, ಬಾಲ್ ಗಂಗಾಧರ್ ತಿಲಕ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಸಾವರ್ಕರ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಮದನ್ ಲಾಲಾ ಧಿಂಗ್ರಾ, ಖುದೇರಾಮ್. ಅಟ್ಟೆ ಅಲ್ಲ, ಹೆಣ್ಮಕ್ಳೊಳಗನು ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಇವರಷ್ಟೇ ಅಲ್ಲ, ಇನ್ನೂ ಅನೇಕ ಹೋರಾಟಗಾರರ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಆ ಬ್ರಿಟಿಷರಿಗೆ ಭಯ ಹುಟ್ಟಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮರು. ಇಷ್ಟೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ನೆತ್ತರದಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕೈತಿ. ಸ್ವಾತಂತ್ರ್ಯ ಅಂದ್ರ ಅಷ್ಟ್ ಹಗರ ತಿಳ್ಕೊಬಾರ್ದು ಮಲ್ಯ.
ಹೌದ್ ಸರ, ನಮ್ಗೆಲ್ಲ ಗೊತ್ತಿದ್ರು ನಾವು ಬೇಜವಾಬ್ದಾರಿ ನಡ್ಸ್ಕೊಳತ್ತೀವಿ. ಪಾಪ ಅವ್ರಿಗೆ ಏನೂ ಗೊತ್ತಿಲ್ಲ, ಹೌದಲ್ರಿ?
ಖರೆ ಐತ್ ನೋಡ್ರಿ ಅದ. ಪಾಪ ಅವರು ಅಷ್ಟೆಲ್ಲ ಕಷ್ಟಪಟ್ಟ ಹೋರಾಟ ಮಾಡಿ ಸ್ವತಂತ್ರ ತಂದು ಕೊಟ್ಟಾರ್ರಿ. ಅಂತ ನಾವು ಈಜಿಯಾಗಿ ತಗೊಂಡ ಎಷ್ಟು ಬೇಜಾದ್ರಿಂದ ನಾವು ಇದನ್ನ ನಡ್ಕೋತಿದಾರ ನಮಗೆ ಆನದ ಈಗ ತಿಳಿತಾರೆ ನೀವು ಹೇಳಿದ್ಮೇಲೆ.
ಅಷ್ಟ ಅಲ್ಪ, ಈ ದೇಶವನ್ನ ಹಗಲ ರಾತ್ರಿ ಅನ್ಲಾರ್ದ ಸೈನಿಕರು ಗಡಿ ಕಾಯಕತ್ತಾರ. ಅವರೆಲ್ಲ ಕಷ್ಟಪಟ್ಟಿದ್ರಿಂದ ಈ ದೇಶದೊಳಗ ನಾವು ಆರಾಮದೀವಿ. ಅವ್ರನ್ನೆಲ್ಲ ಮರೆತ ನೀವು ಹಿಂಗ್ ಮಾತಾಡಕತ್ತಿರ್ಲ.
ಆಯ್ತ್ರಿ ಕವಿಗಳು, ನಾನು ತಪ್ಪು ಮಾತಾಡೀನ್ರಿ. ಹಾ, ಎಲ್ಲಾರು ಕೂಡಿ ನಾಳೆ ಬರುವಂತ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲಾರು ಕೂಡಿ ಆಚರಿಸೋಣ ಚಲೋ ತಂಗಿ. ನಮ್ಮ ನೇರ ತಪ್ಪಾಗ್ಯದ, ಕ್ಷಮಾ ಮಾಡ್ರಿ.
ಆಯ್ತು ಬರ್ರಿಪ್ಪ. ಸ್ವಾತಂತ್ರ್ಯ ಹೋರಾಟಗಾರರನ್ನ ನಾವು ನೆನೆಸ್ಕೊಳ್ಳೋದ ಸ್ವಾತಂತ್ರ್ಯ ದಿನಾಚರಣೆ ದಿವಸ. ಅವ್ರಟ್ಟೆಲ್ಲ ಕಷ್ಟಪಟ್ಟು ನಮ್ಮ ಸ್ವತಂತ್ರ ತಂದು ಕೊಟ್ಟಿಗ್ಯಾರ. ಅಂತ ದಿವಸನು ನಾವು ಮೋಜು ಮಸ್ತಿ ಆಡಂಬರದೊಳಗ ಕಳ್ದೀವಂದ್ರ ನಾವು ಈ ದೇಶದೊಳಗ ಇರಾಕು ಲಾಯಕ್ಕಿಲ್ಲ. ಹಾಗಾಗಿ ನಾವು ಆ ದಿವಸನ ಚೆನ್ನಾಗಿ ಎಲ್ಲರೂ ಕೂಡ್ಕೊಂಡ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಅವ್ರಿಗೆಲ್ಲ ಮಾಡಿದಂಥ ಸೇವೆ ಬಲಿದಾನಕ್ಕ ನಾವು ಸ್ಮರಣೆಯನ್ನು ಮಾಡೋದು ನಮ್ಮ ಕರ್ತವ್ಯ ತಿಳ್ಕೊಂಡ ನಾವೆಲ್ಲ ಈ ದಿನಾಚರಣೆಯನ್ನು ಆಚರಣೆ ಮಾಡಬೇಕು. ಅಂತೂ ಈ ಸ್ವಾತಂತ್ರ್ಯ ದಿನಾಚರಣೆ ಅಟ್ರು ಸೇರಿ ಮಾಡೋಣ ಅಂತೇಳಿ ನೀವೇನಂದ್ರಿ, ನನಗೂ ಭಾಳ ಸಂತೋಷ ಆಯ್ತು. ಎಲ್ಲಾರು ಕೂಡಿಸಿ ನಾಳೆ ಚಲೋದಂಗೆ ಆಚರಣೆ ಮಾಡೋಣ್ರಿ ಸರ್. ಬರ್ರಿ ಸರ್, ನೀವು ಎಲ್ಲಾರು ಕೂಡಿ ಮಾಡಿದ್ರಿ.
ಆದ್ರೆ ಕವಿಗಳ ಒಟ್ಟ ನಾಳೆ ಒಟ್ಟ ಹಬ್ಬನ ಒಟ್ಟ ನಾಡ್ ಹಬ್ಬನಂಗ ದೊಡ್ಡ ಮಣ್ಣು ಒಟ್ಟ.
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल वंगा। विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।